ಸ್ವರ್ಗದ ರಾಜ ದೇವೇಂದ್ರನ ತಾಯಿ aditi buloka ಕ್ಕೆ ಬರುವ ಇಚ್ಛೆಯಿಂದ buloka ಕ್ಕೆ ಬಂದಾಗ ಆಷಾಢಿ ಮಾಸದ ಇಲ್ಲಿನ ಪರಿಸ್ಥಿತಿ ಕಂಡು ಬೇಸರವಾಯಿತಂತೆ. ಎಲ್ಲಿ ನೋಡಿದರೂ ಜಿರಾಪತಿ ಮಳೆ, ಜೊತೆಗೆ ಎಲ್ಲರ ಮನೆಯಲ್ಲೂ ಕಡು ಬಡತನವಿತ್ತು, ಊಟಕ್ಕೂ ಸಂಚಕಾರವಿತ್ತು. ಯಾವುದಾದರೂ habba ನೋಡಬೇಕೆಂದು aditi ಮನೆಗೆ ಹೋಗಿ ನೋಡಿದಾಗ ಹೊಸ್ತಿಲಿಗೆ ಹೂ ಇಟ್ಟು, ಚಿಕ್ಕ ದೋಸೆ ಇಟ್ಟು, ಹಲಸಿನ ಬೀಜ ಇಟ್ಟು ಪೂಜಿಸುತ್ತಿದ್ದರಂತೆ. amaravathi ಗೆ ಹೋದ aditi ಪುತ್ರ ದೇವೇಂದ್ರನ ಹತ್ತಿರ buloka ದ ಜನರ ಕಷ್ಟಕರ ಜೀವನದ ಬಗ್ಗೆ ವಿವರಿಸಿದಾಗ, ಈ ಸಮಯದಲ್ಲಿ ಅಲ್ಲಿ ಏನೂ ಸಿಗುವುದಿಲ್ಲ, ಏನಿದ್ದರೂ ಶ್ರಾವಣದ ನಂತರ ದೀಪಾವಳಿಯ ಸಮಯದಲ್ಲಿ ಅಲ್ಲಿ ಸುಖ ಶಾಂತಿ ಸಮೃದ್ಧಿ ಸಂಪತ್ತನ್ನೆಲ್ಲ ನೋಡಬಹುದು ಎಂದನಂತೆ. ಆಷಾಢ ಮಾಸ ಮುಗಿದ ನಂತರ ಶ್ರಾವಣದಲ್ಲಿ ಹಬ್ಬಗಳದ್ದೇ ಕಾರುಬಾರು. ವರಮಹಾಲಕ್ಷ್ಮಿ ಪೂಜೆ, ಉಪವಾಸ, ಚೂಡಿ ಪೂಜೆ ಒಂದೇ ಎರಡೇ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಹೊಸ್ತಿಲು ಪೂಜೆ ನಡೆಯುತ್ತದೆ. ಹೊಸ್ತಿಲು ಪೂಜೆಗೆ ವಿಶೇಷ ಸ್ನಾನಮಾನ ಪಡೆಯುವುದು ಹುರುಳಿ ಹೂವು. ಈ ಹಬ್ಬಕ್ಕೆ ಈ ಹೂವು ಬೇಕೇ ಬೇಕು. ಇನ್ನೊಂದು ಅಜ್ಜಿ ಓಡಿಸುವ ಕಾರ್ಯಕ್ರಮ. ಸಿಂಹ ಮಾಸ ಆರಂಭಗೊಂಡ ಒಂದು ಮಾಸದ ಪರ್ಯಂತ ಮುತ್ತೈದೆಯರು ದಿನ ಸ್ನಾನ ಮಾಡಿ ಹೊಸ್ತಿಲು ಪೂಜೆ ಮಾಡುವುದು ವಿಶೇಷವಾಗಿದೆ. ಹೊಸ್ತಿಲನ್ನು ಸ್ವಚ್ಛ ಮಾಡಿ ಬಿಳಿ ಶೇಡಿಯಿಂದ ಚಿತ್ರ ಬಿಡಿಸಿ ಅರಸಿನ ಕುಂಕುಮದ ಬೊಟ್ಟಿಟ್ಟು ಥರಥರದ ಹೂವಿನಿಂದ ಹೊಸ್ತಿಲನ್ನು ಶೃಂಗರಿಸಿ ತುಳಸಿ ಕಟ್ಟೆಗೂ ಶೃಂಗಾರ ಮಾಡಿ ಪೂಜೆ ಸಲ್ಲಿಸುತ್ತಾರೆ. ಹಿಂದೆ ಸ್ಲೇಟಿನಲ್ಲಿ ಬರೆದುದನ್ನು ಒರೆಸುವ ನೀರ್ಕಡ್ಡಿಯೂ ಈ ಪೂಜೆಗೆ ಬೇಕಾಗುತ್ತದೆ. ಅಜ್ಜಿಯ ದಿನ ಇನ್ನೂ ವಿಶೇಷವಾಗಿದೆ. ರಾತ್ರಿ ಹೊಸ್ತಿಲು ಪೂಜೆ ನಡೆಯುತ್ತದೆ. ಹೊಸ್ತಿಲ ಮೇಲೆ ಎಲೆ ಅಡಿಕೆ, ದೋಸೆ, ಬೆಲ್ಲ, ಬೆಂಕಿಯಲ್ಲಿ ಕಾಯಿಸಿದ ಹಲಸಿನ ಬೀಜ, ಮರಿ ದೋಸೆ ಮತ್ತಿತರ ತಿನ್ನುವ ವಸ್ತುವನ್ನು ಹೊಸ್ತಿಲ ಮೇಲಿಟ್ಟು ಪೂಜಿಸುತ್ತಾರೆ, ಪೂರ್ವಜರನ್ನು ನೆನಪಿಸುತ್ತಾರೆ. ತದನಂತರ ಪೂಜೆ ಮಾಡಿದ ವ್ಯಕ್ತಿಯು ಅಜ್ಜಿಯ ಕೋಲನ್ನು ಹಿಡಿದು ಬಾಗಿಲ ಮರೆಯಲ್ಲಿ ನಿಲ್ಲುತ್ತಾರೆ. ಮನೆಯ ಸದಸ್ಯರು ಹೊಸ್ತಿಲಲ್ಲಿ ಎಲೆಯ ಮೇಲಿಟ್ಟ ದೋಸೆ ಮತ್ತಿತರ ತಿಂಡಿ ತಿನಿಸನ್ನು ಕದಿಯಲು ಕೈ ಹಾಕಿದಾಗ ಅವರಿಗೆಲ್ಲ ಅಜ್ಜಿಯ ಕೋಲಿನಿಂದ ಬಾರಿಸಿ ಅಜ್ಜಿ ಓಡ್ತು ಅಜ್ಜಿ ಓಡ್ತು ಎಂದು ಕೂಗುತ್ತಾ ಮನೆ ಮಂದಿಯೆಲ್ಲ ಸಂಭ್ರಮಿಸುತ್ತಾರೆ. ಆಷಾಢಿಯ ಆರಂಭದಲ್ಲಿ ಮನೆ ಸೇರಿದ ಬಡತನವೆಂಬ ಅಜ್ಜಿಯನ್ನು ಶ್ರಾವಣದಲ್ಲಿ ಸಿರಿತನದ ಅಜ್ಜಿಯಾಗಿ ಕಳುಹಿಸಿಕೊಡುವ ಸಂಪ್ರದಾಯವಿದೆ. ಅಜ್ಜಿಯ ಹಬ್ಬವನ್ನು ಲಕ್ಷ್ಮೀದೇವಿಯ habba ಎಂದು ಜನ ಭಾವಿಸಿದ್ದಾರೆ.